P F ಅಕೌಂಟ್ ಇದ್ದವರಿಗೆ ಗುಡ್ ನ್ಯೂಸ್. ಇಲ್ಲಿವೆ ಐದು ಪ್ರಮುಖ ಬದಲಾವಣೆಗಳು. ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಬಟನ್ ಒತ್ತಿ. ನಾವು ಹಾಕುವ ವಿಡಿಯೋ ನೋಟಿಫಿಕೇಶನ್ ಮೂಲಕ ತಲುಪುತ್ತವೆ. ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಇಪಿಎಫ್ಒ ಪಿಂಚಣಿ ವ್ಯವಸ್ಥೆಯನ್ನು ಹೆಚ್ಚು ಡಿಜಿಟಲ್ ಮತ್ತು ಪಾರದರ್ಶಕಗೊಳಿಸುವ ಉದ್ದೇಶದಿಂದ ಇತ್ತೀಚೆಗೆ ಇಪಿಎಸ್ ನಿಯಮಗಳಲ್ಲಿ ಹಲವು ಬದಲಾವಣೆಗಳನ್ನು ಘೋಷಿಸಿದೆ. epfo pension rules ಎರಡು ಸಾವಿರ ಇಪ್ಪತ್ತೈದು. ಈ ಹೊಸ ಪರಿಷ್ಕರಣೆಗಳು ಇಪಿಎಫ್ ಮತ್ತು ಇಪಿಎಸ್ ಎರಡರ ಮೇಲೂ ಮಹತ್ವದ ಪರಿಣಾಮ ಬೀರುವಂತಿವೆ. ಹೊಸ ನಿಯಮಗಳು ಅಕ್ಟೋಬರ್ ಹದಿಮೂರು ಎರಡು ಸಾವಿರ ಇಪ್ಪತ್ತೈದರಿಂದ ಜಾರಿಯಾಗಲಿದ್ದು, ಪಿಂಚಣಿದಾರರಿಗೆ ನಿಜಕ್ಕೂ ಒಂದು ಜಾಕ್ಪಾಟ್ ಆಗಲಿದೆ ಎಂಬ ಅಭಿಪ್ರಾಯ ವ್ಯಕ್ತವಾಗಿದೆ. ಇಪಿಎಫ್ಒ ಹೊಸ ಪರಿಷ್ಕರಣೆಗಳ ಮುಖ್ಯ ಉದ್ದೇಶ. ಈ ಬದಲಾವಣೆಗಳ ಮೂಲಕ ಇಪಿಎಫ್ಒ ಪಿಂಚಣಿ ಪಾವತಿ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಆನ್ಲೈನ್ ಮೂಲಕ ಸುಲಭಗೊಳಿಸಲು ಹಾಗೂ ಪಾರದರ್ಶಕಗೊಳಿಸಲು ಬದ್ಧವಾಗಿದೆ. ಇದಲ್ಲದೆ ಪಿಂಚಣಿದಾರರು ಮತ್ತು ಇಪಿಎಫ್ ಖಾತೆದಾರರಿಗೆ ಹಣ ಹಿಂಪಡೆಯುವಿಕೆ ಮತ್ತು ಪಾವತಿ ಪ್ರಕ್ರಿಯೆಯಲ್ಲಿ ಯಾವುದೇ ತೊಂದರೆಗಳಿಲ್ಲದಂತೆ ಮಾಡಲು ಕ್ರಮ ಕೈಗೊಳ್ಳಲಾಗಿದೆ. ಇಪಿಎಫ್ಒ ಘೋಷಿಸಿದ ಐದು ಪ್ರಮುಖ ಬದಲಾವಣೆಗಳು. ಮೊದಲನೆಯದಾಗಿ, ಪಿಂಚಣಿ ಹಣ ಹಿಂಪಡೆಯುವ ನಿಯಮದಲ್ಲಿ ದೊಡ್ಡ ಬದಲಾವಣೆ. ಇದಕ್ಕೂ ಮುಂಚೆ ಉದ್ಯೋಗಿ ಉದ್ಯೋಗ ತೊರೆದ ತಕ್ಷಣ ಅಥವಾ ನಿರುದ್ಯೋಗಿಯಾದ ಬಳಿಕ ಎರಡು ತಿಂಗಳು ಕಾಯುವುದರಿಂದಲೇ ಪಿಂಚಣಿ ಹಣವನ್ನು ಹಿಂಪಡೆಯಲು ಸಾಧ್ಯವಿತ್ತು. ಹೊಸ ನಿಯಮದ ಪ್ರಕಾರ ಈ ಅವಧಿ ಈಗ ಮೂರು ವರ್ಷಗಳಾಗಿದೆ, ಅಂದರೆ ಮೂವತ್ತಾರು ತಿಂಗಳುಗಳಾಗಿದೆ. ಈ ಬದಲಾವಣೆಯ ಉದ್ದೇಶ ಸದಸ್ಯರು ದೀರ್ಘಾವಧಿಯಲ್ಲಿ ಯೋಜನೆಯ ಪ್ರಯೋಜನವನ್ನು ಪಡೆಯಬೇಕು ಹಾಗೂ ನಿವೃತ್ತಿ ನಂತರದ ಆರ್ಥಿಕ ಭದ್ರತೆ ಹೆಚ್ಚಬೇಕು ಎಂಬುದು. ಎರಡನೆಯದು, ಕನಿಷ್ಠ ಪಿಂಚಣಿ ಮೊತ್ತ ಏಳು ಪಟ್ಟು ಹೆಚ್ಚಳ. ಇಪಿಎಸ್ ನೈಂಟಿ ಫೈವ್ ಯೋಜನೆಯಡಿ ಹಿಂದಿನ ವರ್ಷಗಳಲ್ಲಿ ಸಾವಿರ ರೂಪಾಯಿ ಪ್ರತಿ ಮಾಸದ ಕನಿಷ್ಠ ಪಿಂಚಣಿಯನ್ನು ನೀಡಲಾಗುತ್ತಿತ್ತು. ಸುಮಾರು ಹನ್ನೊಂದು ವರ್ಷಗಳ ನಂತರ ಸಂಸತ್ತಿನ ಕಾರ್ಮಿಕ ಸ್ಥಾಯಿ ಸಮಿತಿಯ ಶಿಫಾರಸಿಗೆ ಅನುಮೋದನೆ ದೊರೆತಿದೆ. ಈಗ ಕನಿಷ್ಠ ಪಿಂಚಣಿ ಮೊತ್ತ ಏಳು ಪಟ್ಟು ಹೆಚ್ಚಳವಾಗಲಿದೆ. ಇದು ಲಕ್ಷಾಂತರ ಪಿಂಚಣಿದಾರರಿಗೆ ನಿಜವಾದ ಆರ್ಥಿಕ ಶಕ್ತಿ ನೀಡುವ ಬದಲಾವಣೆಯಾಗಿದೆ. E P F O Centralised Pension Payment System C P P S ಅನ್ನು ಜಾರಿಗೊಳಿಸಿದೆ. ಈ ವ್ಯವಸ್ಥೆಯ ಮೂಲಕ ಪಿಂಚಣಿದಾರರು ತಮ್ಮ ಪಿಪಿಒ ಯಾವ ಶಾಖೆಯಿಂದ ಹೊರಡಿಸಿದ್ದರೂ ಯಾವುದೇ ಬ್ಯಾಂಕ್ ಶಾಖೆಯಿಂದ ತಮ್ಮ ಪಿಂಚಣಿಯನ್ನು ವಿತ್ಡ್ರಾ ಮಾಡಬಹುದು. ಇದು One Nation One Pension Access ಎನ್ನುವ ಧೋರಣೆಗೆ ತಕ್ಕಂತಹ ಅತ್ಯಾಧುನಿಕ ಹೆಜ್ಜೆಯಾಗಿದೆ. ಹೆಚ್ಚಿನ ಸಂಬಳದ ಆಧಾರದ ಮೇಲೆ ಹೆಚ್ಚುವರಿ ಪಿಂಚಣಿ ಹಕ್ಕು. ಇತ್ತೀಚಿನ ನ್ಯಾಯಾಲಯದ ತೀರ್ಪಿನ ಪ್ರಕಾರ ತಮ್ಮ ನೈಜ ಸಂಬಳದ ಆಧಾರದ ಮೇಲೆ ಇಪಿಎಸ್ಗೆ ಕೊಡುಗೆ ನೀಡಿದ ಉದ್ಯೋಗಿಗಳು ಈಗ ಹೆಚ್ಚಿನ ಪಿಂಚಣಿಯ ಹಕ್ಕು ಪಡೆಯುತ್ತಾರೆ. ಇದಕ್ಕೆ ಇಪಿಎಫ್ಒ ಸ್ಪಷ್ಟನೆ ನೀಡಿದ್ದು, ಹೆಚ್ಚಿನ ಪಿಂಚಣಿಗಾಗಿ ಅರ್ಜಿ ಸಲ್ಲಿಸಿದ ಲಕ್ಷಾಂತರ ಉದ್ಯೋಗಿಗಳಿಗೆ ಈ ಹೊಸ ನಿಯಮಗಳಿಂದ ನೇರ ಪ್ರಯೋಜನ ದೊರೆಯಲಿದೆ. ಪಿಂಚಣಿ ಸೂತ್ರ ಮತ್ತು ಕೊಡುಗೆ ದರಗಳ ಪರಿಶೀಲನೆ.
ಕಾರ್ಮಿಕ ಸಚಿವಾಲಯ ಮತ್ತು ಇಪಿಎಫ್ಒ ಒಟ್ಟಿಗೆ ಇಪಿಎಸ್ ನೈಂಟಿ ಫೈವ್ ಯೋಜನೆಯ ಸಂಪೂರ್ಣ ಮರುಪರಿಶೀಲನೆ ನಡೆಸುತ್ತಿವೆ. ಈ ಪರಿಶೀಲನೆಯಲ್ಲಿ ಪಿಂಚಣಿ ಲೆಕ್ಕಾಚಾರದ ಸೂತ್ರ, ಕೊಡುಗೆ ಪ್ರಮಾಣ, ಕಾಂಟ್ರಿಬ್ಯೂಷನ್ ರೇಟ್ ಹಾಗೂ ಆರ್ಥಿಕ ಸ್ಥಿರತೆಯ ಪರಿಗಣನೆಗಳು ಒಳಗೊಂಡಿವೆ. ಈ ಪರಿಷ್ಕರಣೆಗಳು ಜಾರಿಯಾದರೆ ಲಕ್ಷಾಂತರ ಪಿಂಚಣಿದಾರರು ಮತ್ತು ನಿವೃತ್ತ ನೌಕರರು ಹೆಚ್ಚಿನ ಹಣಕಾಸು ಪ್ರಯೋಜನ ಪಡೆಯಲಿದ್ದಾರೆ ಎಂಬ ನಿರೀಕ್ಷೆಯಿದೆ. ಹೊಸ ನಿಯಮಗಳ ಪ್ರಯೋಜನಗಳು. ಪಿಂಚಣಿದಾರರಿಗೆ ಏನು ಬದಲಾವಣೆ? ಪಿಂಚಣಿ ಹಣವನ್ನು ಡಿಜಿಟಲ್ ರೀತಿಯಲ್ಲಿ ಸುಲಭವಾಗಿ ಪಡೆಯಬಹುದು. ಬ್ಯಾಂಕ್ ಶಾಖೆಯ ಬದಲಾವಣೆ ಇದ್ದರೂ ಪಿಂಚಣಿ ಪಾವತಿ ತೊಂದರೆಯಾಗುವುದಿಲ್ಲ. ಹೆಚ್ಚಿನ ಸಂಬಳದ ಆಧಾರದ ಮೇಲೆ ಹೆಚ್ಚುವರಿ ಪಿಂಚಣಿ ಸಿಗಲಿದೆ. ದೀರ್ಘಾವಧಿಯ ಯೋಜನೆಗಳಿಂದ ನಿವೃತ್ತಿ ನಂತರ ಆರ್ಥಿಕ ಭದ್ರತೆ ಹೆಚ್ಚುತ್ತದೆ. ಇಡೀ ವ್ಯವಸ್ಥೆಯು ಹೆಚ್ಚು ಪಾರದರ್ಶಕ ಮತ್ತು ಸುಧಾರಿತವಾಗಲಿದೆ. ಸಾರಾಂಶ: ನೌಕರರ ಭವಿಷ್ಯ ನಿಧಿಗೆ ಹೊಸ ಅಧ್ಯಾಯ. ಅಕ್ಟೋಬರ್ ಹದಿಮೂರು ಎರಡು ಸಾವಿರ ಇಪ್ಪತ್ತೈದರಿಂದ ಜಾರಿಯಾಗಲಿರುವ ಈ ಹೊಸ ಇಪಿಎಫ್ಒ ಪಿಂಚಣಿ ನಿಯಮಗಳು ಭಾರತದ ಕಾರ್ಮಿಕ ವರ್ಗ ಮತ್ತು ನಿವೃತ್ತ ನೌಕರರಿಗೆ ಹೊಸ ಭರವಸೆ ಮತ್ತು ಆರ್ಥಿಕ ಭದ್ರತೆ ನೀಡಲಿವೆ. ಇವು ಕೇವಲ ಪಿಂಚಣಿ ಪಡೆಯುವ ಕ್ರಮವನ್ನೇ ಸರಳೀಕರಿಸುವುದಲ್ಲ, ಇಡೀ ವ್ಯವಸ್ಥೆಯನ್ನು ಡಿಜಿಟಲ್, ಪಾರದರ್ಶಕ ಮತ್ತು ನ್ಯಾಯಯುತಗೊಳಿಸುವತ್ತ ದೊಡ್ಡ ಹೆಜ್ಜೆ. ಹಾಗಾಗಿ ಇಪಿಎಫ್ಒ ಸದಸ್ಯರು ತಮ್ಮ ಇಪಿಎಸ್ ಖಾತೆಯ ಮಾಹಿತಿಯನ್ನು ನವೀಕರಿಸಿ ಈ ಹೊಸ ಬದಲಾವಣೆಗಳಿಂದ ಹೆಚ್ಚಿನ ಪ್ರಯೋಜನ ಪಡೆಯಲು ಸಿದ್ಧರಾಗಬೇಕು.